ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H K flat friend, Rajiv Gandhi ವಸತಿ ನಿಗಮದಿಂದ ಕಟ್ತಿರುವಂತಹ ಒನ್ ಬಿ ಎಚ್ ಎ ಫ್ಲ್ಯಾಟ್ಗೆ ನೀವೇನಾರ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದರೆ, ಸಾಕಷ್ಟು ಜನ ಇಲ್ಲಿ ಕಮೆಂಟಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಾವು ಯಾವ ರೀತಿ ಇದು ಅರ್ಜಿ ಸಲ್ಲಿಸಬೇಕು ಅಂತ. ಆ, ನೋಡಿ, ನೀವು ಅರ್ಜಿ ಸಲ್ಲಿಸೋಕ್ಕೆ ಲಿಂಕ್ ಕೊಟ್ಟಿದ್ದೀನಿ. ಈ ಲಿಂಕಲ್ಲಿ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ನೇರವಾಗಿ ಓಪನ್ ಆಗುತ್ತೆ ಆ ರಾಜೀವ್ ಗಾಂಧಿ ವಸತಿ ನಿಗಮದ ಒನ್ ಬಿ ಎಚ್ ಎ ಮತ್ತು two B H A website. But one B H A ಮಾತ್ರ ಇಲ್ಲಿ ನಿಮಗೆ ಓಪನ್ ಆಗುತ್ತೆ. ಬಟ್ ನೀವೇನಾದ್ರು ಅರ್ಜಿ ಸಲ್ಲಿಸಬೇಕು ಅಂದರೆ ಒನ್ ಬಿ ಎಚ್ ಎ ಫ್ಲಾಟ್ಗೆ ಅರ್ಜಿ ಸಲ್ಲಿಕೆ ಅಂತ ಇರುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಆ ಕ್ಲಿಕ್ ಮಾಡ್ಕೊಂಡಾಗ ನಂತರ ನಿಮಗೆ ಅಲ್ಲಿ ನಿಮ್ಮ ಆಧಾರ್ ಕಾರ್ಡು ಕೇಳುತ್ತೆ. ಆಧಾರ್ ಕಾರ್ಡ್ ಮೆನ್ಷನ್ ಮಾಡಿ. ನಂತರ ನಿಮ್ಮ ಕ್ಷೇತ್ರ ಯಾವುದು, ಬಿ ಬಿ ಎಂ ಪಿ ಲಿಮಿಟ್ಸಲ್ಲಿ ಯಾವ್ದು ಬರುತ್ತೆ ಆ ಕ್ಷೇತ್ರ ಹಾಕಿ. ಆ, ನಂತರ ಅದು ವೆರಿಫೈ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಅಂದರೆ ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಐಡೆಂಟಿ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ನಿಮ್ಗೆ ಕೇಳ್ಕೊಂಡು ಹೋಗುತ್ತೆ. ನೀವು ಆ ಕೇಳ್ಕೊಂಡು ಹೋದ ನಂತರ ನೀವು ಏನೇನು ಕೇಳುತ್ತೋ ಆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಸ್ಕೊಂಡು ನೀವು ಅಪ್ಲೈ ಮಾಡ್ಕೊಂಡು ಸಬ್ಮಿಟ್ ಮಾಡಿ. ನಿಮಗೆ ಅಪ್ಲೈ ಮಾಡಿ ಒಂದು ತಿಂಗಳೊಳಗೆ ಏನಾರ ಒಂದು ಮೆಸೇಜ್ ನಿಮಗೆ ಬರುತ್ತೆ ಅಂತ ನಾನು ತಿಳಿಸ್ತೀನಿ. ನೀವೇನಾರು ಸೆಲೆಕ್ಟ್ ಆಗಿದರೆ ಒಂದು ತಿಂಗಳೊಳಗಡೆ ನಿಮಗೆ ಮೆಸೇಜ್ ಬರುತ್ತೆ. ಆ ಫ್ರೆಂಡ್, ಇನ್ನೂ ಸಾಕಷ್ಟು ಜನ ಕೇಳಿದ್ರು, ಸರ್ ನಾವು ಕಮೆಂಟಲ್ಲಿ ಫ್ಲ್ಯಾಟ್ಗಳು ನಮ್ಗೆ ಬೇಡ, ಕ್ಯಾನ್ಸಲ್ ಮಾಡಿದ್ರೆ ಹಣ ಬರುತ್ತಾ ಅಂತ. ಖಂಡಿತವಾಗಿ ಸರ್ಕಾರದಿಂದ ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋಗಿ ಅರ್ಜಿ ಕೊಡಬೇಕಾಗುತ್ತೆ. ನಾವು ನಮಗೆ ಈ ಥರ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತಾಯಿದೆ, ನಮಗೆ ಹಣ ಮರುಪಾವತಿಸಿ ಅಂತ ನೀವು ಅಪ್ಲಿಕೇಶನ್ ಕೊಡಬೇಕು. ನೀವು ಹಾಕಿರುವಂಥ ಅರ್ಜಿ ಅರ್ಜಿ ಮತ್ತು ತಾತ್ಕಾಲಿಕ ಹಂಚಿಕೆ ಪತ್ರ, ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎಲ್ಲ ತಗೊಂಡೋಗಿ ನೀವು ಅಪ್ಲಿಕೇಶನ್ ಕೊಟ್ಟು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟರೆ ಅದು two months, three months, four months ಆಗ್ಬೋದು, ಹಣ ಕೊಡ್ತೀವಿ ಇಷ್ಟು ಅಂತ ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಿಮಗೆ ಹಣ ಬರುತ್ತೆ. ಬಟ್ ಅಪ್ಲಿಕೇಶನ್ ಹಾಕಿ ಈಗ ಹೊಸ ರೂಲ್ಸು ಏನು ಗೊತ್ತಿಲ್ಲ, ನಾವು ಒಂದು ಸಿಕ್ಸ್ ಮಂತ್ಸಲ್ಲಿ ನಾವು ಕೇಳಿದಾಗ ಖಂಡಿತ ಬರುತ್ತೆ ಅಂತ ಹೇಳಿದರು. ನೀವು ಒಮ್ಮೆ ವಿಚಾರಿಸ್ಕೊಂಡು ನೀವು ಅಲ್ಲಿ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡೋದು ಒಳ್ಳೆಯದು. ಈಗ ಸದ್ಯಕ್ಕೆ ಇನ್ ಬಡ್ಡಿ ಇಂಟ್ರೆಸ್ಟು ಸಹ ಕಮ್ಮಿ, ಐದು ಪರ್ಸೆಂಟು ಹಣ ಬಿಡ್ತಾ ಇದ್ದಾರೆ. ಅಂದರೆ ತಿಂಗಳು ಇ ಎಮ್ ಐಯಲ್ಲಿ ಮೂರು ಸಾವಿರ ರೂಪಾಯಿನೂ ಸಹ ಕಮ್ಮಿ ಮಾಡ್ತಾ ಇದ್ದಾರೆ, ನೀವೇನಾದ್ರು ಲೋನ್ಗಳು ತಗೊಂಡ್ರೆ ಅಂತಲೇ ಹೇಳ್ಬೋದು. ಇಷ್ಟು ಮಾತ್ರ ನಿಮಗೆ ವಿಷಯ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.